ಬದನೆಕಾಯಿ ಮಸ್ಕಾಯಿ. ಏನು ಗೊತ್ತಾ, ನಾವು ಎಷ್ಟೇ ರೆಸ್ಟೋರೆಂಟ್ ಸ್ಟೈಲ್ ಊಟ ಮಾಡಿದ್ರೂ ಒಂದು ಕಂಫರ್ಟ್ ಫುಡ್ ಅನ್ನೋದಿರುತ್ತೆ ಎಲ್ಲ ಮನೆಯಲ್ಲೂ. ಆ ಕಂಫರ್ಟ್ ಫುಡ್ ತಿನ್ನೋಷ್ಟು ಮಜಾ ಇನ್ಯಾವುದೇ ಊಟನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ಥರದೇ ಒಂದು ಕಂಫರ್ಟ್ ಫುಡ್ ಇದು ಮಸ್ಕಾಯಿ. ಅನ್ನದ ಜೊತೆ ಒಂದು ಸ್ವಲ್ಪ ಉಪ್ಪಿನಕಾಯಿ, ಒಂದು ಸ್ವಲ್ಪ ಹಪ್ಪಳ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ವಾವ್, ಅದ್ರ ಮಜಾನೇ ಬೇರೆ. ಬದನೆಕಾಯಿ ಮಸ್ಕಾಯಿ ಒಂದು 20ರಿಂದ 25 ನಿಮಿಷದಲ್ಲಿ ಆಗುವಂಥ ಈ ಸಾರನ್ನ ಹೇಳ್ಕೊಡ್ತೀನಿ ಬನ್ನಿ. ಈ ಸಾಂಬಾರಿಗೆ 2 ಮೀಡಿಯಮ್ ಸೈಜ್ ಟೊಮ್ಯಾಟೊ, 1.5 ಅಷ್ಟು ಈರುಳ್ಳಿ ಮೀಡಿಯಮ್ ಸೈಜ್ದು, ಹಸಿರು ಮೆಣಸಿನ್ಕಾಯಿ 5, ಒಂದು ಉಂಡೆ ಬೆಳ್ಳುಳ್ಳಿ, ಅರ್ಧ ಸ್ಪೂನಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಧನಿಯಾ ಪೌಡರ್. ಇಷ್ಟನ್ನು ಒಂದು ತಟ್ಟೆನಲ್ಲಿ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ 5 ಬಿಳಿ ಮೈಸೂರು ಬದನೆಕಾಯಿನ ತೊಗೊಬೇಕು. ಅದನ್ನು ಮೀಡಿಯಮಾಗೆ ಕಟ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ತೊಗರಿಬೇಳೆ ಅರ್ಧ ಕಪ್ ತೊಗೊಳ್ಬೇಕು. ಜಾಸ್ತಿ ಬೇಳೆ ತೊಗೊಬೇಡಿ, ಯಾಕಂದರೆ ತುಂಬ ಸಾರು ಗಟ್ಟಿ ಆಗಿಬಿಡುತ್ತೆ. ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಜಜ್ಜಿದ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಈರುಳ್ಳಿ ಇಷ್ಟನ್ನು ರೆಡಿ ಮಾಡಿಟ್ಕೊಳ್ಳಿ. ಒಂದು 5ರಿಂದ 6 ಸ್ಪೂನಷ್ಟು ಕಾಯು ಬೇಕಾಗತ್ತೆ ಈ ರೆಸಿಪಿಗೆ. ಈಗ ಒಂದು ಕುಕ್ಕರ್ ತೊಗೊಂಡು ತೊಗರಿಬೇಳೆ ಹಾಕ್ಕೊಳ್ಳಿ. ನೆಕ್ಸ್ಟು ಹೆಚ್ಚಿಟ್ಕೊಂಡಂಥ ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಧನಿಯಾ ಪೌಡರ್, ಜೀರಿಗೆ ಇದೆಲ್ಲನೂ ಒಳಗಡೆ ಮಿಶ್ರಣ ಮಾಡ್ಕೊಳ್ಳಿ. ಒಂದು 2 ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕು, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಇಷ್ಟು ಹಾಕ್ಕೊಂಡು 3 ಗ್ಲಾಸಷ್ಟು ನೀರನ್ನ ಒಳಗಡೆ ಹಾಕ್ಕೋಬೇಕು. ಈಗ ಕುಕ್ಕರ್ನ ಮುಚ್ಚಿಬಿಟ್ಟು 2ರಿಂದ 3 ವಿಷಲ್ ಆಗಬೇಕು. ಬೇಳೆ ಒಂದೊಂದು ಬೇಗ ಬೇಯುತ್ತೆ, ಒಂದೊಂದು ಲೇಟಾಗಿ ಬೇಯುತ್ತೆ, ಅದನ್ನು ಸ್ವಲ್ಪ ನೀವೇ ನೋಡ್ಕೊಬೇಕು. ಬೇಳೆ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು, ತುಂಬ ಪೇಸ್ಟ್ ಥರ ಆಗಿಬಿಡಬಾರ್ದು. ಈಗ ಒಂದು ತೂತು ಬಟ್ಲಿನಲ್ಲಿ ಇದನ್ನೆಲ್ಲ ಸೋರ್ಸ್ಕೊಬೇಕಾಗತ್ತೆ. ಇಲ್ಲ ಅಂದರೆ ತೂತಿರೋ ಅಂಥ ಒಂದು ಸೌಟ್ ತೊಗೊಂಡು ಈ ಥರ ಎತ್ತಿ ಒಳಗಡೆಗೆ ಹಾಕ್ಕೊಳ್ಳಿ, ಮಿಕ್ಸಿ ಜಾರ್ ಒಳಗಡೆಗೆ. ಈಗ ನೀರೇ ಬೇರೆ ಮತ್ತು ಬೆಂದಿರೋಂಥ ತರಕಾರಿನೇ ಬೇರೆ ಮಾಡಿಕೊಂಡು ಜಾರ್ಗೆ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಒಂದು 5 ಸ್ಪೂನಷ್ಟು ಕಾಯಿ ಹಾಕ್ಕೊಂಡು ರುಬ್ಕೊಬೇಕು. ಸ್ವಲ್ಪ ತರಿ ತರಿಯಾಗೆ ರುಬ್ಕೊಳ್ಳಿ, ತುಂಬ ಪೇಸ್ಟ್ ಮಾಡ್ಕೋಬೇಡಿ. ನೋಡಿ ಈ ಥರ ಇರಬೇಕು. ತುಂಬ ಪೇಸ್ಟ್ ಮಾಡಿಕೊಂಡ್ರೆ ಬೇಳೆ ತೊವೆ ಥರ ಆಗಿಬಿಡತ್ತೆ. ನೆಕ್ಸ್ಟು ಒಂದು ಪಾತ್ರೆ ತೊಗೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ಎಣ್ಣೆ, ಸಾಸಿವೆ, ಒಂಚೂರು ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಈರುಳ್ಳಿ ಇದೆಲ್ಲನೂ ಫ್ರೈ ಮಾಡ್ಕೊಳ್ಳಿ.
ಆಮೇಲೆ ರುಬ್ಬಿಟ್ಕೊಂಡಂಥ ಮಸಾಲೆ ಇತ್ತಲ್ಲ, ಅದನ್ನು ಒಳಗಡೆ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಬೇಕು. ಆಗಲೇ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ ತೂತು ಬಟ್ಲಿನಲ್ಲಿ ಹಾಕ್ಕೊಂಡು, ಆ ನೀರನ್ನ ಇವಾಗ ಒಳಗಡೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಬೇಕನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಂದು ಲೋಟದಷ್ಟು, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಬೇಕು, ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಈಗ ಒಂದು 3 ನಿಮಿಷ ಕುದಿಯೋಕ್ಕೆ ಬಿಡಿ. ಕುದಿ ಬಂದಮೇಲೆ ಸಾರು ಆಫ್ ಮಾಡಿಬಿಡಿ. ಈಗ ಮಸ್ಕಾಯಿ ಸಾರು ಮುಗ್ದಿದೆ. ಇದೊಂದು ಒಥೆಂಟಿಕ್ ರೆಸಿಪಿ. ಈ ಥರ ಸಾಂಬಾರುಗಳೆಲ್ಲ ನಾವು ಹೋಟೆಲ್ನಲ್ಲಿ ಎಷ್ಟೇ ದುಡ್ಡು ಕೊಟ್ಟರೂ ಸಿಗೋದಿಲ್ಲ. ಆದ್ದರಿಂದ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Thank you for watching. Please subscribe to my channel Simply Jyothi Gowda.